Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು ಸ್ನೇಹಿತರೆ. ಎಲ್ರಿಗೂ ಆ ತಾಯಿಯ ಆಶೀರ್ವಾದ, ಆಯುರ ಆರೋಗ್ಯ ಎಲ್ಲವನ್ನು ಕೊಟ್ಟು ಆ ತಾಯಿ ನಿಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ದಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ಪ್ರತಿಯೊಬ್ಬರಿಗೂ ಕೂಡ ಅವ್ರದ್ದೇ ಆದಂಥ ಒಂದು ಪದ್ಧತಿ ಅನ್ನೋದು ಇದ್ದೇ ಇರುತ್ತೆ. ಪೂಜೆಗಳನ್ನು, ವ್ರತಗಳನ್ನು ಮಾಡ್ಕೊಳ್ತೀವಿ. ಈ ದಿನವೇ ನಮಗೆ 4:55ರ ಮೇಲೆ ಹುಣ್ಣಿಮೆ ಕೂಡ ಪ್ರಾರಂಭ ಆಗ್ತಾಯಿದೆ. ಅದರಿಂದ ಅಷ್ಟರ ಒಳಗೆ ವರಮಹಾಲಕ್ಷ್ಮಿ ವ್ರತ ಪೂಜೆಗಳನ್ನು ನಾವು ಮುಗಿಸ್ಕೊಂಡಿರ್ಬೇಕಾಗುತ್ತೆ. ಈ ದಿನ ಹುಣ್ಣಿಮೆ ಕೂಡ ಪ್ರಾರಂಭ ಆಗ್ತಾ ಇರೋದ್ರಿಂದ ಈ ಎಲೆಯನ್ನು ಹಾಕಿ ನೀವು ದೀಪ ಹಚ್ಚೋದ್ರಿಂದ ನಿಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿಯ ಪೂರ್ತಿ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು. ಮಹಾಲಕ್ಷ್ಮಿ ಆಡಂಬರದ ಪೂಜೆಗಳಿಗೆ ಒಲಿತಾಳೆ ಅನ್ನೋದೆಲ್ಲ ಕೂಡ ನಮ್ಮ ಮನಸ್ಸಿನ ಒಂದು ನಂಬಿಕೆಗಳು. ಆದರೆ ತಾಯಿಯನ್ನು ನಂಬಿಕೆ, ಶ್ರದ್ಧಾ, ಭಕ್ತಿಯಿಂದ, ಆಡಂಬರದಿಂದ ಅಲ್ಲ, ಸರಳ ವಿಧಾನದಲ್ಲೇ ಪೂಜೆ ಮಾಡಿದ್ರೆ ತಾಯಿ ಪ್ರಸನ್ನಗೊಳ್ತಾಳೆ. ನಮ್ಮ ಪದ್ಧತಿಗೆ ಅನುಗುಣವಾಗಿ ಪೂಜೆಗಳನ್ನು ಮಾಡಿಕೊಂಡು ಹೆಣ್ಮಕ್ಳು ಈ ಹಳದಿ ಕಲ್ಲರಲ್ಲಿರುವಂಥ ಸೀರೆಯನ್ನು, ಬಾರ್ಡ್ರ್ ಇರುತ್ತಲ್ವ, ಅದನ್ನು ಉಟ್ಕೊಳ್ಳೋದು ತುಂಬ ಒಳ್ಳೆಯದು. ಯಾಕಂದರೆ ಮನೆಗೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ, ಎಲ್ಲರೂ ಕೂಡ ಆರೋಗ್ಯವಾಗಿರ್ತಾರೆ, ಆ ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಸುತ್ತೆ. ಮತ್ತು ಹಸಿರು ಕಲ್ಲರಲ್ಲಿರುವಂಥ ಸೀರೆಯನ್ನು, ಸೇಮ್ ಬಾರ್ಡ್ರ್ ಇರುತ್ತಲ್ವ, ಆ ಥರ ಇರುವಂಥದ್ದನ್ನು ಉಟ್ಕೊಳ್ಳಿ. ಇವೆರಡರಲ್ಲಿ ನಿಮಗೆ ಯಾವುದು ಇರುತ್ತೆ ಅನುಕೂಲವಾಗಿ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಈ ದಿನ ಆ ಸ್ಯಾರಿಯನ್ನು ಉಟ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಳದಿ ಕಲ್ಲರಲ್ಲಿ ಗ್ರೀನು ಮತ್ತು ಈ ಬ್ಲ್ಯಾಕು ಬಟ್ಟೆಗಳನ್ನು ಈ ದಿನ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ. ಸಂಜೆ ನೀವು ಮುತ್ತೈದೆಯರಿಗೆ 5 ಜನ, 9, 11 ಈ ರೀತಿ ಕರೆದು ಅರಿಶಿನ ಕುಂಕುಮ ಕೊಟ್ಟು ದೊಡ್ಡೋರು ಬಂದರೆ ಅವರಿಗೆ ನಮಸ್ಕಾರ ಮಾಡುತ್ತಾ ಅವರ ಆಶೀರ್ವಾದವನ್ನು ತಗೊಳ್ಳೋದ್ರಿಂದ ನಮ್ಮ ಮನೆಯಲ್ಲಿ ಸದಾಕಾಲ ಸ್ನೇಹಿತರೆ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಮಹಾಲಕ್ಷ್ಮಿಯನ್ನು ಅಲಂಕಾರವಾಗಿ ನಾವು ಮಾಡಿ ನೋಡ್ತೀವಲ್ವ, ಮನೆಯ ಹೆಣ್ಣು ಮಕ್ಕಳಿಗೆ ಲಕ್ಷ್ಮಿಯ ಸ್ವರೂಪ ಅಂತ ಕರೆಯೋದ್ರಿಂದ ಈ ದಿನ ಮಹಾಲಕ್ಷ್ಮಿ ಅಂತ ಅಂದರೆ ಹೆಣ್ಮಕ್ಳು ಮನೆಯಲ್ಲಿರ್ತಾರಲ್ವ, ಅವರು ಕೂಡ ಅಷ್ಟೇ ನೀಟಾಗಿ ಸ್ಯಾರಿ ಉಟ್ಕೊಂಡು ರೆಡಿ ಆಗೋದು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಹೇಳೋದ್ರಿಂದ ಅಲಂಕಾರವಾಗಿ ನಾವು ಕೂಡ ಅಂದರೆ ಹೆಣ್ಮಕ್ಳು ಇರಬೇಕಾಗುತ್ತೆ. ಅಲಂಕಾರ ಎಷ್ಟು ಮಾಡಿಕೊಂಡ್ರೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ದಿನ ಕಡಿಮೆ ಅಂತಲೇ ಹೇಳ್ಬಹುದು. ಈ ರೀತಿ ನೀವು ಕೂಡ ಒಂದು ರೆಡಿಯಾಗಿ ಪೂಜೆಗಳನ್ನು ಮಾಡಿಕೊಂಡಾದಮೇಲೆ ಸಂಜೆ ಹುಣ್ಣಿಮೆ ಕೂಡ ಪ್ರಾರಂಭ ಆಗ್ತಾಯಿದೆ ಅಂತ ಹೇಳಿದೆ. ಈ ದೀಪವನ್ನು ಹಚ್ಚಿ, ಏಕೆಂದರೆ ಈ ಎಲೆಯಿಂದ ನಾವು ದೀಪ ಹಚ್ಚೋದ್ರಿಂದ ಇರುವಂಥ ಸಮಸ್ಯೆಗಳು ಪೂರ್ತಿಯಾಗಿ ಆ ಸಮಸ್ಯೆಗಳು ಮತ್ತೆ ಮತ್ತೆ ನಮಗೆ ರಿಪೀಟ್ ಆಗದೇ ಇರುವ ರೀತಿ ನೋಡಿಕೊಳ್ಳುತ್ತೆ. ಮನೆಯಲ್ಲಿ ಏನೇ ಕಷ್ಟಗಳಿದ್ದರೂ ತುಂಬ ಜನ ಹಬ್ಬ ಮಾಡಿಕೊಳ್ಬೇಕು, ನಾವು ಗ್ರ್ಯಾಂಡಾಗಿ ಮಾಡಬೇಕು ಅಂತಂದ್ಬಿಟ್ಟು ಸಾಲ ಮಾಡಿಕೊಂಡು ಈ ಥರ ಎಲ್ಲ ಮಾಡೋದಕ್ಕೆ ಹೋಗಬಾರ್ದು. ನಮಗೆ ಎಷ್ಟಿರುತ್ತೋ ಅಷ್ಟನ್ನು ನೋಡಿಕೊಂಡು ನಾವು ಭಕ್ತಿಯಿಂದ ಪೂಜೆ ಮಾಡಿದ್ರೆ ಸಾಕು. ಆ ತಾಯಿಗೆ 5 ಅಥವಾ 9 ಅಥವಾ ಕನಿಷ್ಠ ಪಕ್ಷ 3 ಥರನಾದರೂ ತಾಯಿಗೆ ನೈವೇದ್ಯವಾಗಿ ಇಡಬೇಕಾಗುತ್ತೆ. ಅಂದರೆ ಹಾಲಿನಿಂದ ಮಾಡಿರುವಂಥದ್ದು ಹಾಗೂ ತುಪ್ಪದಿಂದ ಮಾಡಿದಂಥ ಯಾವುದೇ ಒಂದು ಪ್ರಸಾದವನ್ನು ತಾಯಿಗೆ ಇಡೋದು ತುಂಬ ಒಳ್ಳೆಯದು. ಇನ್ನು ವೀಳ್ಯದೆಲೆಯ ಒಂದು ದೀಪಾರಾಧನೆ ಅಂತ ಹೇಳಿದೆ. ಯಾಕಂದರೆ ವೀಳ್ಯದೆಲೆ ಅನ್ನೋದು ಶ್ರೀಮನ್ನಾರಾಯಣನಿಗೆ ತುಂಬ ಪ್ರೀತಿಕರವಾಗಿರುವಂಥದ್ದು. ಲಕ್ಷ್ಮೀದೇವಿ ವೀಳ್ಯದೆಲೆಯನ್ನು ಸ್ವಾಮಿಗೆ ಕೊಡುವಂಥದ್ದಿರುತ್ತೆ. ಅದಕ್ಕೆ ಸ್ವಾಮಿಗೆ ತುಂಬ ಪ್ರೀತಿಕರ. ಈ ಎಲೆಯಿಂದ ನಾವು ಪರಿಹಾರವನ್ನು ಮಾಡಿಕೊಂಡಾಗ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಂಡು ಮಹಾಲಕ್ಷ್ಮಿಯ ಅತಿ ಶಕ್ತಿ ಇರುವಂಥ ಒಂದು ಬೀಜ ಮಂತ್ರವನ್ನು ಇದರಲ್ಲೇ ಶೇರ್ ಮಾಡಿದ್ದೀನಿ. ಶ್ರೀಂ ಅಂತಂದ್ಬಿಟ್ಟು ನೀವು ಕುಂಕುಮ ಸ್ವಲ್ಪ ಪೇಸ್ಟ್ ಮಾಡಿ ಅದರ ಮೇಲೆ ಬರಿಬೇಕಾಗುತ್ತೆ. ಶ್ರೀಮ್ ಅಂತ ಬರೀರಿ. ಶ್ರೀಮ್ ಅನ್ನೋದು ದುಡ್ಡನ್ನು ಆಕರ್ಷಿಸುತ್ತೆ, ದುಡ್ಡು ನಮ್ಮನ್ನು ಹುಡುಕಿ ಬರುತ್ತೆ ಸ್ನೇಹಿತರೆ. ಅದು ನೀವು ಸಾಲ ಕೊಟ್ಟಿದ್ದರು ಅಥವಾ ನಿಮಗೆ ಯಾವುದೋ ಒಂದು ರೀತಿಯಲ್ಲಿ ದುಡ್ಡು ಅನ್ನೋದು ಬರುತ್ತೆ. ಈ ಮಂತ್ರವನ್ನು ಹೇಳ್ಕೊಳ್ತಾ ಇದ್ದಾಗ ನಮಗೆ ಇನ್ನಷ್ಟು ಶಕ್ತಿ ಅನ್ನೋದು ಜಾಸ್ತಿ ಆಗುತ್ತೆ. ಒಂದು ದೀಪವನ್ನು ನೀವು ಈ ರೀತಿ ವೀಳ್ಯದೆಲೆ ಇಟ್ಟು ಅದರ ಮೇಲೆ 4 ಕಡೆ ಗಂಧ ಕುಂಕುಮ ಇಟ್ಟು ಶ್ರೀಮ್ ಅಂತ ಬರೆದುಬಿಟ್ಟು ಅದ್ರ ಮೇಲೆ ದೀಪವನ್ನು ಇಡಬೇಕಾಗುತ್ತೆ. ಇಟ್ಟು 5 ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಿ. ಲಕ್ಷ್ಮೀ ದೇವಿಗೆ ಬಂದು ವರಮಹಾಲಕ್ಷ್ಮಿ ಹಬ್ಬದ ದಿನ 5 ಬತ್ತಿಗಳ ದೀಪಾರಾಧನೆ ಮಾಡೋದ್ರಿಂದ ಮನೆಯಲ್ಲಿ ನಮಗೆ ಎಲ್ಲವೂ ಒಳ್ಳೆಯದಾಗುತ್ತೆ. ಈ ಪರಿಹಾರವನ್ನು ಮಾಡಿಕೊಂಡು ಅದ್ರ ಒಳಗಡೆ ನೀವೇನು ಮಾಡಬೇಕು ಅಂದರೆ ಲವಂಗವನ್ನು ಹಾಕಿ. ವರಮಹಾಲಕ್ಷ್ಮಿ ಹಬ್ಬ ಅಂತ ಹೇಳಿದ್ರೆ ತಾಯಿಯನ್ನು ನಾವು ಆರೋಗ್ಯಕ್ಕೆ, ಆಯುಷು, ಮನೆಯಲ್ಲಿ ಅಭಿವೃದ್ಧಿ, ಅಂದುಕೊಂಡಿರುವ ಕೆಲಸಗಳು, ಆಸ್ತಿ ಇದೆಲ್ಲವೂ ಬೇಕು ಅಂತಂದ್ಬಿಟ್ಟು ಹೆಣ್ಮಕ್ಳು ಕೇಳಿಕೊಳ್ಳುವಂಥದ್ದು ಇರುತ್ತೆ. ಲವಂಗ ಹಾಕೋದ್ರಿಂದ ಇದೆಲ್ಲವೂ ನಮಗೆ ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ಈ ದಿನ ಬೇವಿನ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿ ಬೇವಿನ ಮರದ ಹತ್ತಿರ ನೀವು ನಿಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡ್ರೆ ಈ ದಿನ, ಯಾಕಂದರೆ ಈ ದಿನ ಅಷ್ಟು ಶಕ್ತಿ ಅನ್ನೋದು ಪ್ರಕೃತಿಯಲ್ಲಿ ಇರೋದ್ರಿಂದ ನಮಗೆ ಬೇವಿನ ಮರ ದೇವತೆಗಳು ನೆಲೆಸಿರುವಂಥ ಮರ, ಸಮಸ್ಯೆಗಳನ್ನು ಹೋಗಲಾಡಿಸುವಂಥದ್ದು, ನಿಮಿಷಗಳಲ್ಲೇ ಆ ಕಷ್ಟವನ್ನು ದೂರ ಮಾಡಿ ನಮಗೆ ಸುಖ ಶಾಂತಿ ಅನ್ನೋದು ಕೊಡುವಂಥದ್ದು. ನಮಗೆ ಇರುವಂಥ ಕಷ್ಟಗಳು ಇರುತ್ತೆ ನೋಡಿ, ಅದನ್ನು ನಾವು ಯಾರ ಹತ್ರ ಆದರೂ ಆಪ್ತ ಸ್ನೇಹಿತರು ಅಂತ ಇರ್ತಾರಲ್ವ, ಅವ್ರುಗಳ ಹತ್ರ ನಾವು ಹೇಳ್ಕೊಳ್ತೀವಿ ನೋಡಿ, ಅಥವಾ ನಮಗೆ ಇನ್ನೂ ಬೇಕಾಗಿರುವಂಥವ್ರು ಇದ್ದಾಗ ಅವ್ರ ಹತ್ರ ಶೇರ್ ಮಾಡ್ಕೊಳ್ತೀವಿ. ಆ ಥರ ನಮ್ಮ ಸಮಸ್ಯೆಗಳನ್ನು ಬೇವಿನ ಮರದ ಹತ್ರ ನಾವು ಹೇಳಿ ನಮಸ್ಕಾರ ಮಾಡಿ ಬರೋದ್ರಿಂದ ನಮ್ಮ ಸಮಸ್ಯೆಗಳು ಹೋಗಲಾಡಿಸುವಂಥ ಶಕ್ತಿ ಬೇವಿನ ಮರಕ್ಕೆ ಇದೆ. ಯಾಕಂದರೆ ಅಮೃತ ಬಿಂದುಗಳು ಎಲ್ಲಿ ನೆಲದ ಮೇಲೆ ಬಿದ್ದಿರುತ್ತೋ ಆ ಜಾಗದಲ್ಲಿ ಬೇವಿನ ಮರ ಬೆಳೆಯೋದು. ದೇವಾನುದೇವತೆಗಳು ಕೂಡ ಅಂದರೆ ಲಕ್ಷ್ಮೀ ದೇವಿ, ಸರಸ್ವತಿ ದೇವಿ, ದುರ್ಗಾದೇವಿ ಅಂತ ಏನು ಹೇಳ್ತೀವಿ, ದೇವತೆಗಳು ಮರದಲ್ಲಿ ನೆಲೆಸಿರುವಂಥದ್ದು. ನಮಗೆ ಕಷ್ಟಗಳು ಬರದೇ ಇರುವ ರೀತಿ ಬೇವಿನ ಮರ ಮಾಡುತ್ತೆ, ನಮ್ಮ ಸಮಸ್ಯೆಗಳನ್ನು ಕೇಳುತ್ತೆ, ಆಲಿಸುತ್ತೆ. ಅದಕ್ಕೆ ಬೇವಿನ ಮರವನ್ನು ಮುಟ್ಟಿ ನಮಸ್ಕಾರ ಮಾಡಿ ನಾವು ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡು ಬರೋದ್ರಿಂದ ಈ ದಿನ ತುಂಬಾ ಒಳ್ಳೆಯದಾಗುತ್ತೆ. ಸಾಧ್ಯವಾದರೆ ಇದನ್ನು ನೀವು ಮಾಡ್ಕೊಳ್ಳಿ. ಶ್ರೀಮಂತ ನೀವು ಇನ್ನು ವೀಳ್ಯದೆಲೆ ಮೇಲೆ ಬರೆದಿರ್ತೀರಲ್ವ, ಮಾರನೇ ದಿನ ಅದನ್ನು ತೆಗೆದು ಗಿಡಗಳ ಹತ್ರ, ಹಸಿರು ಗಿಡಗಳ ಹತ್ರ ಹಾಕಿಬಿಡಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯ.